ಬಸವೇಶ್ವರ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀಯುತ ಅಮರಾನಂದ್ ಸರ್ ಅವ್ರು ನಮ್ ಜೊತೆ ಅದಾರ ನೋಡ್ರಿ. ಈಗ ಸರ್, ಈ ವರ್ಷ ಬೇಸಿಗೆ ರಜೆ ಒಳಗ್ ನಿಮ್ಗೆ ಸಮೀಕ್ಷೆ ಡ್ಯೂಟಿ ಹಾಕ್ಯಾರಲ್ರಿ, ಇದು ಯಾವ ತರ ಅನ್ಸಕತ್ತದ್ರಿ? ನಿಮ್ ಡ್ಯೂಟಿ ಹೆಂಗ್ ನಡ್ದದ್ರಿ?
2025ನೇ ಸಾಲಿನಲ್ಲಿ ಇಲ್ಲಿ ಸಮಗ್ರ ಸಮೀಕ್ಷೆ ಅಂತ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ವರ್ಗೀಕರಣಕ್ಕಾಗಿ ಸಮಗ್ರ ಸಮೀಕ್ಷೆಯನ್ನ 5ನೇ ತಾರೀಕಿನಿಂದ ಹಿಡ್ಕೊಂಡು 12ನೇ ತಾರೀಕು ತನಕ ಹಾಕಿದ್ದಾರೆ. ಇಲ್ಲಿ ಒಂದು ವಾರ್ಡ್ಗಳನ್ನು ಕೊಟ್ಟಾರ. ಆ ವಾರ್ಡಿನಲ್ಲಿ ವಾರ್ಡು ಮತ್ತು ಭಾಗದ ಸಂಖ್ಯೆ ಕೊಟ್ಕೊಂಡು ಆ ಭಾಗದ ಸಂಖ್ಯೆಯಿಂದ ಅಂದ್ರೆ ಆ ಮನೆ ಪ್ರತಿಯೊಂದು ಮನೆ ಮನೆಗೂ ಭೇಟಿ ನೀಡಿ ಆ ಮನೆಯಲ್ಲಿ SC ಇದ್ದಂತ SC ಆ ಮನೆಯಲ್ಲಿ ಏನಾದ್ರು SC ಇದ್ರಂದ್ರೆ ಅವರೆಲ್ಲ ಸಮಗ್ರವಾಗಿ ತನಿಖೆ ಮಾಡಿಕೊಂಡು ಅದರಲ್ಲಿ ಇರ್ತಕ್ಕಂಥ ಎಲ್ಲ ಆಪ್ಷನ್ಸ್ಗಳನ್ನು ತುಂಬಬೇಕು. ಒಂದ್ ವೇಳೆ ಆ ಮನೆ ನಾನ್ SC ಆಗಿತ್ತಂದ್ರೆ ಆ ಕುಟುಂಬದ ಸಂಖ್ಯೆ ಮತ್ತು ಆ ಮನೆ ಸಂಖ್ಯೆಯನ್ನು ಹಾಕಿ ಅಪ್ಲೋಡ್ ಮಾಡಿದ್ರೆ ಆನ್ಲೈನ್ ಅಲ್ಲಿ ಅಪ್ಲೋಡ್ ಆಗುತ್ತೆ ರೀ. ಮೊದಲನೇ ದಿನದಿಂದ ಫಸ್ಟ್ ಸ್ಟಾರ್ಟಿಂಗ್ ಎಲ್ಲ ಸರ್ವರ್ಗಳು ಭಾಳ ಬಿಜಿ ಬಿದ್ದು ಒಂದು 2-3 ದಿನ ಏನು ವರ್ಕೇ ನಡೀಲಿಲ್ಲ.
ಹಾ. ಹಾ.
ಮೊಬೈಲಲ್ಲಿ ಹೋಗಿ ಮಾಡೋದು ಹೋಗಿ ಮಾಡೋದು ಬರೀ ಸರ್ವರ್ ಇಲ್ಲ. ಈಗ ಒಂದು ಮತ್ತೆ ಒಂದು ಹೊಸ ಆ್ಯಪ್ ಅನ್ನು ಅಪ್ಲೋಡ್ ಮಾಡಿದ್ದಾರೆ. ಆದ್ರೆ ಇನ್ನೊಂದೇನು ಪ್ರಾಬ್ಲಮ್ ಆಗಿತ್ತು ಅಂದ್ರೆ ನಮ್ ಕೊಟ್ಟಿರ್ತಕ್ಕಂಥ ಭಾಗದ ಸಂಖ್ಯೆಯಲ್ಲಿ ಮನೆ ಈ ಮೂಲೆಯಲ್ಲಿ ಒಂದು ಆ ಮೂಲೆಯಲ್ಲಿ ಒಂದು ಬೇರೆ ಬೇರೆ ಕಡೆ ಇದಾವೆ.
ಹಾ.
ಅಂದ್ರೆ ಅಲ್ಲಿ ಸಮೀಕ್ಷೆ ಅಂತಕ್ಕಂಥದ್ದು ಒಂದು SC ಸಮಗ್ರ ಸಮೀಕ್ಷೆ ಆಗಿರೋದ್ರಿಂದ ಅಲ್ಲಿ ಒಂದು ಬೇರೆ ಬೇರೆ ನಮ್ಮ ಭಾಗದ ಸಂಖ್ಯೆಯಲ್ಲಿ ಒಂದು ಹೆಸರು ಇದಾವೆ, ಮತ್ತೆ ಆ ಕಡೆ ಒಂದು ಹೆಸರು ಇದಾವ.
ಹ್ಮ್.
ಹಂಗಾಗಿ ಸ್ವಲ್ಪ ತೊಂದರೆ ಆಯ್ತು. ಆಮೇಲೆ ತಾಂತ್ರಿಕ ತೊಂದರೆಯಿಂದ ಸರಿಪಡಿಸಿದ್ರಿಂದ ಈಗ ನಾವೆಲ್ಲ ಒಂದು ವಾರ್ಡ್ ಭಾಗದ ಸಂಖ್ಯೆ ಕೊಟ್ರಲ್ಲ, ಆ ಭಾಗದ ಸಂಖ್ಯೆಯಲ್ಲಿ ನೋಡಿ ಪ್ರತಿಯೊಬ್ಬರು ಮನೆಗೆ ಹೋಗಿ ಸಮೀಕ್ಷೆಯನ್ನ ಕೈಗೊಳ್ತಾ ಇದ್ದೀವಿ ನಾವು 17ನೇ ತಾರೀಕು ತನಕ.
ಸರ್, SC ST ದವರಿಗೆ ಆಲ್ರೆಡಿ ಮೀಸಲಾತಿ ಅದ ರೀ. ಈಗ ಗೌರ್ಮೆಂಟ್ ಯಾವುದೇ ಒಂದು ಉದ್ಯೋಗದಲ್ಲಾಗಿರ್ಬೋದು, ಎಲ್ಲದ್ರಲ್ಲಾಗಿರ್ಬೋದು, ಮತ್ತೆ ಒಂದು ಸಮಿತಿ ಮಾಡಕ್ ಕಾರಣ ಏನ್ರಿ? ವಿಶೇಷ ಒಂದು ಸಮೀಕ್ಷೆಯ ಉದ್ದೇಶ ಏನದ?
ಅಂದ್ರೆ ಈ SC ST ಅಲ್ಲಿ ಅಂದ್ರೆ ಮೇಡಮ್ ಮೊದಲೆಲ್ಲ 101 ಉಪಜಾತಿಗಳು ಬರ್ತಾ ಇದಾವ್ರಿ.
ಹಾ ಹಾ.
ಆ 101 ಉಪಜಾತಿಗಳಲ್ಲಿ ಅಂದ್ರೆ ಅದರಲ್ಲಿ ಯಾವ್ಯಾವ ಭಾಗದ ಜನರು ಎಷ್ಟೆಷ್ಟಿದಾರ ಅನ್ನೋದನ್ನ ಒಳ ಮೀಸಲಾತಿ ವರ್ಗೀಕರಣ ಮಾಡಿಕೊಂಡು ಅದ್ರ ಡಿವೈಡ್ ಗುಂಪುಗಳನ್ನ ವಿಂಗಡಣೆ ಮಾಡ್ತಾರೆ.
ಹಾ. ಅಂದ್ರೆ SC ಜಾತಿಯಲ್ಲಿ ಮತ್ತೆ ಉಪಜಾತಿಗಳು.
ಮತ್ತೆ ಒಳ ಗುಂಪು, ಹಾ ಮೇಡಮ್, ಒಳ SC ಜಾತಿಯಲ್ಲಿ ಇರ್ತಕ್ಕಂಥ ಉಪಜಾತಿಗಳನ್ನ ABC ಆಗಿರ್ಬೋದು ಅಥವಾ ಸಂಖ್ಯೆಗೆ ಅನುಗುಣವಾಗಿ ವರ್ಗೀಕರಣ ಮಾಡಿ ಭಾಗಗಳನ್ನು ಮಾಡೋದಕ್ಕಾಗಿ ಎಂಪೇರಿಯಲ್ ಡಾಟಾ ಅಂತಕ್ಕಂಥ ಒಂದು ಡಾಟಾವನ್ನು ಕಲೆಕ್ಟ್ ಮಾಡೋದಕ್ಕೋಸ್ಕರ ಸರ್ಕಾರ ಇದನ್ನು ಸಮೀಕ್ಷೆಯನ್ನು ಕೈಗೊಳ್ತಾ ಇದೆ.
ಹಾ ಹಾ. ಸರ್, ನಿಮ್ಗೆ ಹೆಂಗ್ ಅನ್ಸಕತ್ತದ್ರಿ ಕೆಲ್ಸ ರೀ? ಏನ್ ಕಷ್ಟ ಆಗಾಕತ್ತದೇನ್ರಿ? ಏನ ಮಾಡ್ತೀರಿ?
ಏನಿಲ್ರಿ, ಮತ್ತೆ ಸರ್ಕಾರದ ಕೆಲಸ ಅನಿವಾರ್ಯ ಮಾಡ್ಲೇಬೇಕು. ಬಹಳ ಕಷ್ಟ ಆಗುತ್ತಾ. ಬಟ್ ಯಾಕಂದ್ರೆ ಮನೆ ಒಂದೊಂದ್ ಕಡೆ ಬಿಸಿಲಲ್ಲಿ ಇರ್ತಾವ, ಬೇರೆ ಬೇರೆ ಕಡೆ ಇರ್ತಾವ, ಆ ಮನೆ ಸಿಗಂಗಿಲ್ಲ, ಆ ಭಾಗದ ಸಂಖ್ಯೆ ಹೋದಲ್ಲಿ ಹೇಳ್ತಾ ಇಲ್ಲ, ಕೆಲವೊಬ್ರು ವೋಟಿಂಗ್ ಕಾರ್ಡ್ ಕೊಡ್ತಾ ಇಲ್ಲ, ಒಬ್ರು ಕೊಡ್ತಾರ.
ಹಾ ಹಾ. ಹೌದೌದು. ಹಾ ಹಾ.
ಇವನ್ನೆಲ್ಲ ತಗೊಂಡ್ಕೊಂಡು ಸಮಗ್ರವಾಗಿರ್ತಕ್ಕಂಥ ತನಿಖೆಯನ್ನ ಇಲ್ಲಿ ಸಾಧಕ ಬಾಧಕಗಳು ಎರಡೂ ಇದಾವ್ರಿ. ಒಂದು ಯಾವ್ದೇ ಒಂದು ನಾವು ಸಮೀಕ್ಷೆಯನ್ನು ಕೈಗೊಳ್ಳಬೇಕಾದ್ರೆ ಒಂದು ಒಳ್ಳೇದನ್ನ ಇರುತ್ತೆ, ಕೆಟ್ಟದನ್ನ ಇರುತ್ತೆ.
ಹೌದೌದು.
ಅದ್ರ ಜೊತೆಗೆ ಈಗ ಏನೈತೆ ಸಮೀಕ್ಷೆಯನ್ನ ಮಾಡಕತ್ತೀವಿ ನಾವು.
ಟೈಮಿಂಗ್ ಏನ ಸ್ಕೂಲ್ ಅವರ್ಸ್ ಟೈಮಿಂಗ್ ಅದ ಏನ್ರಿ ಸೇಮ್ ರೀ?
ಹಂಗೇನ್ ಟೈಮಿಂಗ್ ಅಂತ ಏನ್ ಕೊಟ್ಟಿಲ್ರಿ.
ನೀವು
5ನೇ ತಾರೀಕಿನಿಂದ ಹಿಡ್ಕೊಂಡು 17ನೇ ತಾರೀಕು ತನಕ ಈ ಒಂದು ಮನೆ ಮನೆಗೆ ಭೇಟಿ ನೀಡೋದನ್ನ ಕೊಟ್ರೆ, ಆಮೇಲೆ 19ನೇ ತಾರೀಕಿನಿಂದ 21ನೇ ತಾರೀಕು ತನಕ ಆ ಬೂತ್ಗಳಲ್ಲಿ ಕುಂತ್ಕೊಂಡು ವಿಶೇಷ ಶಿಬಿರವನ್ನು ಮಾಡೋದು ಕೊಟ್ರೆ, ಅದಾದ ನಂತರ ಮತ್ತೆ ಆನ್ಲೈನ್ ಅಲ್ಲಿ ಸಹಿತ ಎಂಟ್ರಿ ಮಾಡೋದಕ್ಕೂ ಅದಕ್ಕೂ ಸಹಿತ ಆಪ್ಷನ್ಸ್ ಕೊಟ್ಟಿದ್ದಾರೆ.
ಹಾ ಹಾ. ಹಾ.
ಒಟ್ಟ ಸರ್ಕಾರದ ಆದೇಶ ಅಂದ್ರೆ ನಿಮ್ಗೆ ಈಗ ಸರ್ಕಾರದ ಕೆಲಸ ಅಂದ್ರೆ ದೇವ್ರ ಕೆಲಸ ಅನ್ಕೊಂಡು ಈ ರಜಾ ದಿನಗಳಲ್ಲಿನೂ ನೀವು ಒಂದು ಪರಿಶ್ರಮ ಪಟ್ಟು ಇಷ್ಟೆಲ್ಲ ಕೆಲಸ ಮಾಡಕತ್ತೀರಿ.
ಅನಿವಾರ್ಯ ಮೇಡಮ್, ಸರ್ಕಾರದ ಕೆಲಸ ನಮ್ಗೆ ಅದನ್ನ ಹಾಕಿದಾರಲ್ಲ, ಡ್ಯೂಟಿ ಹಾಕಿರಲ್ಲ, ಆ ಡ್ಯೂಟಿಗೆ ಅನುಗುಣವಾಗಿ ನಾವು ಸಮೀಕ್ಷೆಯನ್ನ ಎಲ್ಲ ನಾವೊಂದಂತಲ್ಲ ಎಲ್ಲ ಇಂಥ ಬಿಸಿಲಲ್ಲಿ ಸಹಿತ ನಮ್ಮೆಲ್ಲ ಶಿಕ್ಷಕರು, ಮಹಿಳಾ ಶಿಕ್ಷಕರನ್ನ ಹಾಕಿದ್ದಾರೆ ತುಂಬಾ ಜನ.
ಹೌದೌದ್ರಿ. ಹಾ ಹಾ.
ಯಾಕಂದ್ರೆ ಕೆಲವೊಂದಲ್ಲಿ ಶಿಕ್ಷಕರ ಸಂಖ್ಯೆ ಕಡಿಮೆ ಐತಿ, ಆದ್ರೂ ಸಹಿತ ಅನಿವಾರ್ಯ ಕಾರಣದಿಂದ ಬೆಳಗ್ಗೆ ಮುಂಜಾನೆ 7ರಿಂದಲೇ ಸಮೀಕ್ಷೆ ಮಾಡಿಕೊಂಡು ಸ್ವಲ್ಪ ಬಿಸಿಲಾಗಿ ನಿಂತ್ಕೊಂಡು ಮತ್ತೆ ಸಾಯಂಕಾಲ ತನಕ ಸಮೀಕ್ಷೆ ನಮ್ಮೆಲ್ಲ ಶಿಕ್ಷಕರು ಬಂಧು ಬಳಗ ಎಲ್ಲ ಮಾಡ್ತಾ ಇದ್ದಾರೆ ಮೇಡಮ್.
ಹೌದೌದು. ಹಾ, thanks sir.
Okay.
Sir, ಈಗ ಜಾತಿ ಜನಗಣತಿ ಏನ್ ನಡೆದದಲ್ರಿ ಸಮೀಕ್ಷೆ ರೀ, ಇದ್ರ ಬಗ್ಗೆ ನಿಮ್ಮ ಅನುಭವ ಹೆಂಗದ ರೀ ಸರ್? ಈಗ ಪ್ರತಿ ವರ್ಷ ಇರ್ತಿದ್ದಿಲ್ರಿ, ಈ ವರ್ಷ ಸ್ಟಾರ್ಟ್ ಮಾಡ್ಯಾರಿ.
ಹೌದು.
ಈಗ ಹೆಂಗ್ ನಡ್ದದ್ರಿ ನಿಮ್ ಡ್ಯೂಟಿ, ಹೆಂಗದ್ರಿ ಅನುಭವ ಎಲ್ಲ?
ಇವಾಗ ಈ ಪರಿಶಿಷ್ಟ ಜಾತಿಗಳ ಮೀಸಲಾತಿ 2025ರಲ್ಲಿ ಇದನ್ನು ಯಾಕೆ ಮಾಡ್ಬೇಕಪ್ಪ ಅಂದ್ರೆ, ಡಾಕ್ಟರ್ ಗೌರವಾನ್ವಿತ ನ್ಯಾಯಮೂರ್ತಿ ಡಾಕ್ಟರ್ HN Nagamohan Das ಅವರು ಏಕಸದಸ್ಯ ವಿಚಾರಣಾ ಆಯೋಗದವರು ವಿಚಾರ ಮಾಡಿದಾಗ ಯಾವ್ಯಾವ ಜಾತಿಗೆ ಎಷ್ಟೊಂದು ಮೀಸಲಾತಿ ಕೊಡಬೇಕು ಅನ್ನೋದು ವಿಚಾರ ಮಾಡಿದಾಗ ಇದನ್ನ ಒಳ ಮೀಸಲಾತಿಯ ಮೂಲಕ ನಾವು ಅವರಿಗೆ 15% ಏನಿದೆ ಅದನ್ನ ಒಡೆದಾಕ್ಬೇಕು ಅನ್ನೋ ಉದ್ದೇಶದಿಂದ ಸರ್ಕಾರದ ಮಟ್ಟದಲ್ಲಿ ಈಗ ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆಯನ್ನ ಹಮ್ಮಿಕೊಂಡಿದೆ. ಇದೇ ತಿಂಗಳು 5ನೇ ತಾರೀಕಿಂದ 17ನೇ ತಾರೀಕಿಗೆ ಒಂದು ಹಂತದಲ್ಲಿ, ಮತ್ತೆ ಆಮೇಲೆ 18ರಿಂದ 21 ಒಂದು ಹಂತದಲ್ಲಿ, ಹೀಗೆ 3 ಹಂತದಲ್ಲಿ ಈ ಸಮೀಕ್ಷೆ ಪ್ರಾರಂಭವಾಗಿದೆ. ಈಗಾಗಲೇ 5-6 ದಿನಗಳಷ್ಟು ಸಮೀಕ್ಷೆ ಸ್ಟಾರ್ಟ್ ಆಗಿದೆ. ನಾವೆಲ್ಲರೂ ಶಿಕ್ಷಕರ ವಾರ್ಡ್ಗಳು ಹಂಚಿದ್ದಾರೆ, ಎಲ್ಲರೂ ಸುಗಮವಾಗಿ ನಡೀತಾ ಇದೆ ಸರ್.
ಸರ್, ಈ ಸಮೀಕ್ಷೆ ನಡೆದದಲ್ರಿ, ಸರ್ಕಾರದವರ ಆದೇಶದ ಮೇರೆಗೆ ಆ ಒಂದು ಸರ್ಕಾರದವರು ನಿಮ್ಗೆ ಒಂದು ಮಾರ್ಗದರ್ಶಿ ಅಂತ ಏನ್ ಕೊಟ್ಟಾರಿ? ಒಂದ್ ಆ್ಯಪ್ ಕೊಟ್ಟಾರೋ ಅಥವಾ ಸಮಯ ಹೆಂಗ, ನೀವು ಟೈಮ್ ಮ್ಯಾನೇಜ್ಮೆಂಟ್ ಹೆಂಗ್ ಮಾಡ್ಲಿಕತ್ತೀರಿ? ನಿಮ್ಮ ಶಾಲಾ ಕೆಲಸಕ್ಕೂ ಈ ಕೆಲಸಕ್ಕೂ ಇರ್ತಕ್ಕಂತ ವ್ಯತ್ಯಾಸಗಳು ಏನ್ ಹೇಳ್ರಿ ನಮಗ್ರಿ?
ಈಗ ಈ ಸಮೀಕ್ಷೆಯನ್ನ ನಮಗೆ ಮೊದಲನೇ ಹಂತದ ಒಂದು ತರಬೇತಿ ನೀಡಿದ್ದಾರೆ. ಆ ತರಬೇತಿಯಲ್ಲಿ ನಮಗೆ ಆ್ಯಪ್ಗಳನ್ನು ಡೌನ್ಲೋಡ್ ಮಾಡಿಕೊಂಡು ಅದನ್ನ ತೋರಿಸ್ಕೊಟ್ಟಿದ್ದಾರೆ, ಕೆಲವೊಂದು ಡಮ್ಮಿಯಾಗಿ ತೋರಿಸ್ಕೊಟ್ಟಿದ್ದಾರೆ, ಪ್ರಾಯೋಗಿಕವಾಗಿ ತೋರಿಸ್ಕೊಟ್ರು. ನಂತರ 5ನೇ ತಾರೀಕು ನಂತರ ನಮಗೊಂದು ಆ್ಯಪ್ ಬಿಟ್ಟು ಅದರ ಮೂಲಕ ನಾವು ಸಮೀಕ್ಷೆಯನ್ನ ಪ್ರಾರಂಭ ಮಾಡಿದ್ದೇವೆ. ಈ ಸಮೀಕ್ಷೆಯಲ್ಲಿ ಇಲ್ಲಿ ಬರ್ತಕ್ಕಂಥ ನಮ್ಮ ಪ್ರದೇಶದಲ್ಲಿ ಬರ್ತಕ್ಕಂಥ SC ಮೀಸಲಾತಿ 101 ಜಾತಿಯಲ್ಲಿ ಹೆಚ್ಚು ಅಂದ್ರೆ ಮಾದಿಗ, ಚಲವಾದಿ, ಒಡ್ಡರು, ಆಮೇಲೆ ಭಜಂತ್ರಿ, ಬೋವಿ, ಕುಂಚಿ ಕೊರವರು, ಭಜಂತ್ರಿ, ಹೀಗೆ ಹಲವಾರು, ಆಮೇಲೆ ಆರ್ಯ ದ್ರಾವಿಡರು, ಅದರಲ್ಲಿ ಬರ್ತಕ್ಕಂಥ ಹೆಚ್ಚು ಜಾತಿಗಳು
ಹಿಂದೂ ಮಾಲಾ ಅದೊಂದ್ ಬರುತ್ತಲ್ರಿ ಸರ್, ಹಿಂದೂ ಮಾಲಾ.
ಹಿಂದೂ ಮಾಲ ಅವು ಬಂದಿರ್ತವೆ ಕೆಲವೊಂದು. ಈಗ ನಮ್ಗೊಂದು ಕೆಲವೊಂದು ಸಮಸ್ಯೆ ಏನಾಗಿರಪ್ಪ ಅಂದ್ರೆ, ನಾವು ಯಾರೋ ಮನೆಯಲ್ಲಿ ಹೋಗೋದ್ನಲ್ಲಿ ಅವರು ಜಂಗಮರಾಗಿರ್ತಾರೆ, ಮೂಲತಃ ಅವರು ಬೇಡ ಜಂಗಮ ಅಂತ ನಾವು ಹೇಳ್ತಾರೆ.
ಹೌದಾ?
ಮೊದಲು ನಾವು ಅದನ್ನ ತುಂಬಬೇಕಂತ ಹೇಳಿದ್ರು. ನಾವು ಇಲ್ಲಿ ಆದ್ಮೇಲೆ ಏನಾಗ್ತಾ ಇದೆಯಪ್ಪ ಅಂದ್ರೆ ಅವ್ರ ಸರ್ಟಿಫಿಕೇಟ್ ಅನ್ನ ಫಾಲೋ ಅಪ್ ಮಾಡ್ಬೇಕಂದ್ರು. ನಾವು ಮೇಲಾಧಿಕಾರಿ ಕೇಳಿದಾಗ ಅದನ್ನ ಮುಂದೆ ನೋಡೋಣ ಅಂದ್ರು. ಈಗ ಇನ್ನೆರಡು ದಿನಗಳಲ್ಲಿ ಮತ್ತೆ ಒಂದು ಆದೇಶ ಬಂದಿದೆ, ಅದನ್ನ ನೀವು ಮಾಡ್ಬೋದು ಅಂತ. ನಾವು ಇನ್ನಿತರ ಮುಂದೆ ದಿನಗಳಲ್ಲಿ ಅದು ಯಾವಾಗಲೂ ಬೇಡ ಜಂಗಮ ಅಂದ್ರೆ ಅದನ್ನ ನಾವು ಮಾಡ್ತೀವಿ.
ಸರ್, ಬೇಡ ಜಂಗಮ ಅಂದ್ರೆ ಯಾವ ತರ ರೀ ಸರ್ ಅದು? ಅವ್ರ ಹತ್ರ ಏನಾದ್ರೂ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಇದ್ರೆ ಮಾತ್ರ ಬೇಡ ಜಂಗಮದಲ್ಲಿ ನೀವು ಸೇರ್ಪಡೆ ಮಾಡ್ತೀರೇನ್ರಿ, ಅಥವಾ ಎಲ್ಲಾ ಒಂದು ಲಿಂಗಾಯತ ಧರ್ಮದವರಿಗೆ, ವೀರಶೈವ ಲಿಂಗಾಯತ ಧರ್ಮದವರಿಗೆ ಎಲ್ಲರಿಗೂ ಸೇರಿಸ್ತೀರಿ?
ಈ ಮೊದಲು ಏನ್ ಬಂದಿತ್ತಪ್ಪ ಅಂದ್ರೆ ನಮ್ಗೆ ಎಲ್ಲರಿಗೂ ಒಂದು ಆಧಾರ್ ಕಾರ್ಡ್ ಅಥವಾ ರೇಷನ್ ಕಾರ್ಡ್ ನಲ್ಲಿ ಬಂದ್ರೆ, ಈಗ SC ಅಲ್ಲಿ ನಾವು ಯಾವ್ದೋ SC ಮನೆಗೆ ಹೋದ್ವಪ್ಪ ಅಂದ್ರೆ ಅವ್ರದ್ದು ಆಧಾರ್ ಕಾರ್ಡ್ ನಾವು ಎಂಟ್ರಿ ಮಾಡಿದ ಕೂಡ ಅದು SC ಅಂತ ಡೀಟೇಲ್ ಬಂದ್ಬಿಡುತ್ತೆ. ಆದ್ರೆ ನಾವು ಬೇಡ ಜಂಗಮರದ ಏನಾದರೂ ನಾವು ರೇಷನ್ ಕಾರ್ಡ್ ಎಂಟ್ರಿ ಮಾಡಿದ್ರೆ ಅದು ಏನೂ ತೋರಿಸಲ್ಲ. ನಾವು ಅವರಿಗೆ ಜಾತಿ ಸರ್ಟಿಫಿಕೇಟ್ ಅಂತ ಕೇಳಬೇಕಾಗುತ್ತೆ. ಈ ಮೊದಲು ನಮ್ಗೆ ಏನಂದ್ರೆ ನೀವು ಜಾತಿ ಸರ್ಟಿಫಿಕೇಟ್ ಅಪ್ಲೋಡ್ ಮಾಡ್ಬೇಕಾಗುತ್ತೆ ಅಂತಂದ್ರು. ನಂತರ ಅವ್ರು ನಾವು ಜಾತಿ ಸರ್ಟಿಫಿಕೇಟ್ ಇಲ್ಲ ಅಂದತ್ನಲ್ಲಿ ಅಲ್ಲಿ ಕೆಲವೊಂದು ತೊಂದರೆಗಳು ಅನುಭವಿಸಿದ್ವಿ. ನಮ್ಮ ಮೇಲಾಧಿಕಾರಿಗಳು ಹೇಳಿದಾಗ ಮುಂದೆ ಅದನ್ನ ಪರಿಹಾರ ಮಾಡಿಕೊಳ್ಳಂದ್ರೆ ಈಗ ಇತ್ತಿತ್ತಲಾಗಿ ಏನಾಗ್ತಾ ಇದ್ದಾರೆ, ಒಂದು ಆದೇಶ ಹಾಕಿದ್ದಾರೆ, ಬೇಡ ಜಂಗಮ ಇದ್ರು ಪರವಾಗಿಲ್ಲ, ಅವ್ರು ಯಾವ ಜಾತಿಯನ್ನು ಹೇಳ್ತಾರೆ ಆ ಜಾತಿಯನ್ನ ತುಂಬುವಂತ ಅಧಿಕಾರ ನಿಮಗಿದೆ, ತುಂಬಿ ಅಂತ ಹೇಳ್ಕೊಟ್ಟಿದ್ದಾರೆ ನಮ್ಗೆ.
ರೆಸ್ಪಾನ್ಸ್ ಹೆಂಗದ ರೀ ಸರ್? ಹೋದ ತಕ್ಷಣ ಮನೆಯಲ್ಲಿ ಕರೆಯೋದಾಗ್ಲಿ, ಅವರ ಮಾಹಿತಿ ಕೊಡೋದಾಗ್ಲಿ ನಿಮಗೆ ಮಾಡ್ತಾರಾ ಅಥವಾ ಏನೋ ರಿಜೆಕ್ಟ್ ಮಾಡ್ತಿದ್ದಾರೆ?
ಕೆಲವು ಮಂದಿ ಎಷ್ಟೋ ಮನೆಗಳಿಗೆ ನಾವು ಹೋದಾಗ ಬಹಳ ನಮ್ಮ ಅತಿಥಿ ಸತ್ಕಾರ ನೀಡಿ ಎಲ್ಲ ತಮ್ಮಲ್ಲಿರ್ತಕ್ಕಂಥ ಮಾಹಿತಿಯನ್ನ ಕೆಲವು ಮಂದಿ ಕೊಡ್ತಾರೆ. ಕೆಲವು ಎಷ್ಟೋ ವಿದ್ಯಾವಂತರು ಅಂದ್ರೆ ನಮ್ಗೆ ಎಲ್ಲ ಸಹಕಾರ ಕೊಡ್ತಾರೆ. ಕೆಲವು ಸ್ವಲ್ಪ ಅವಿದ್ಯಾವಂತರು ಏನ್ ಮಾಡ್ತಾರಪ್ಪ ಅಂದ್ರೆ ಯಾಕೆ ಬಂದಿರಿ, ಏನು ಹೆಂಗ ಅಂತ ಅವ್ರಿಗೆ ಗೊತ್ತಿಲ್ಲಾರ್ದಕ್ಕೆ ನಮ್ಗೆ ಹಲವಾರು ಪ್ರಶ್ನೆಗಳು ಕೇಳ್ತಾರೆ. ನಮಗೆ ಕೊಟ್ಟಿರ್ತಕ್ಕಂಥ ID card ತೋರಿಸಿ, ನಮಗೆಲ್ಲ ಕೊಟ್ಟಿರ್ತಕ್ಕಂಥ ಮಟೀರಿಯಲ್ ತೋರಿಸಿದಾಗ ಸ್ವಲ್ಪ ನಂಬ್ತಾರೆ. ಆದ್ರೆ ಅಕ್ಕದ ಪಕ್ಕದ ಜನ ಹೇಳಿದಾಗ ಅವ್ರು ನಂಬ್ತಾರೆ. ಕೆಲವು ಮಂದಿ ಬೈದೂ ಕಳಿಸಿದ್ದಾರೆ. ಹಾಗೆ ಬಹಳಷ್ಟು ಕೆಲವೊಂದು ಕಡೆ ತೊಂದರೆ ಆಗ್ಯಾವೆ, ಕೆಲವೊಂದು ಸುಗಮವಾಗಿ ಚಲ್ತಾ ಹೋಗ್ತಾ ಇದೆ ಮೇಡಮ್.
ಮತ್ತೆ ಈ ಸಮೀಕ್ಷೆ ನಿಮ್ಗೆ ಯಾಕೆ ಕೊಟ್ಟಾರಂತ ಏನನ್ನ ಯಾವತ್ತನ ಕ್ವಶನ್ ಬಂದದೇನ್ರಿ ಸರ್? ನಮ್ಗೆ ಯಾಕೆ ಶಿಕ್ಷಕರಿಗೊಂದು ಶಿಕ್ಷೆ ಕೊಟ್ಟಂಗ ಅಂತ ಆ ಫೀಲ್ ನಿಮ್ಗೆ ಏನಾರ ಬಂದದೇನ್ರಿ ಇದು ಜನಗಣತಿ ಮಾಡ್ಬೇಕಾದ್ರೆ?
ಏನಿಲ್ಲ ಮೇಡಮ್, ಇದು ನಮ್ಮ ಕರ್ತವ್ಯ. ನಾವು ಕೆಲ್ಸಕ್ಕೆ ಬಂದ್ವಿ ಅಂದ್ಮೇಲೆ ನಾವು ಮಾಡ್ಲೇಬೇಕು. ಇದು ಈಗಲಿಂದಲ್ಲ, ನಾವು ಇವತ್ತ ನಿನ್ನೆ ಹಾಕಿರಪ್ಪ ಶಿಕ್ಷಕರಿಗೆ ಅಂತಲ್ಲ, ಮೂಲತಃ ಸ್ವತಂತ್ರ ನಂತರದಿಂದ ಏನು ಗಣತಿಗಳು ಪ್ರಾರಂಭ ಇದೆ, ಹೆಚ್ಚಾನೆಚ್ಚು ಶಿಕ್ಷಕರನ್ನೇ ಬಳಸಿಕೊಂಡು ಇಲ್ಲಿ ಗಣತಿಯನ್ನ ಮಾಡೋದು, ಜನಗಣತಿ ಆಗಿರ್ಬೋದು, ಗಣಗಣತಿ ಆಗಿರ್ಬೋದು, ಮನೆಗಣತಿ ಆಗಿರ್ಬೋದು, ಎಲ್ಲಾ ಗಣತಿಯನ್ನ ಶಿಕ್ಷಕರನ್ನೇ ಮಾಡಕ್ಕೆ ಹೆಚ್ಚಿನ ಪ್ರಾಧಾನ್ಯತೆ ಕೊಡ್ತಾರೆ. ಆಮೇಲೆ ಎಲೆಕ್ಷನ್ ಅಲ್ಲಿ ನೀವು ನೋಡ್ಬೋದು, ಶಿಕ್ಷಕರಿಲ್ಲಂದ್ರೆ ಎಲೆಕ್ಷನ್ ಇಲ್ಲ ಅನ್ನೋ ಪರಿಸ್ಥಿತಿ ಬಂದಿದೆ.
ಹೌದೌದು ಸರ್.
ಅಂದ್ರೆ ಯಾಕೆ ಅಂದ್ರೆ ಶಿಕ್ಷಕರ ಸಂಖ್ಯೆ ಹೆಚ್ಚಿರೋದ್ರಿಂದ
ಅಂದ್ರ ಪ್ರಾಮಾಣಿಕತೆಗೆ ಇನ್ನೊಂದು ಹೆಸರೇ ಶಿಕ್ಷಕರಂತ ಸರ್ಕಾರ ಒಪ್ಕೊಂಡು ನಿಮ್ಗೆ ಈ ಕೆಲಸ ಕೊಟ್ಟದಂತ ಅನಿಸ್ತದ್ರಿ.
ಶಿಕ್ಷಕ ಅನ್ನಬಹುದು. ಹೌದು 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 ಮೇಡಮ್. ಅಂದ್ರೆ 100% ಶಿಕ್ಷಕರಿಗೆ ಕೊಟ್ರಪ್ಪ ಅಂದ್ರೆ ಯಾವುದೇ ಲೋಪಲ್ ದೋಷವಿಲ್ಲದೆ ಎಲ್ಲವನ್ನ ಸರಿಯಾಗಿ ಅವರು 100% ಕೆಲಸ ಮಾಡ್ತಾರೆ ಸಲುವಾಗಿ ಸರ್ಕಾರ ನಮ್ಮ ಮೇಲೆ ಭರವಸೆ ಇಟ್ಟಿದೆ.
ಹೌದು.
ಆ ಭರವಸೆಗೆ ನಾವು ಎಂದೂ ಹುಸಿ ಮಾಡುವುದಿಲ್ಲ ಅಂತ ನಾನು ಹೇಳ್ಕೊತೇನೆ ಮೇಡಮ್.
ತುಂಬಾ ಧನ್ಯವಾದಗಳು ಸರ್, ನಿಮ್ಮ ಸಮೀಕ್ಷೆ ಬಗ್ಗೆ ಮಾಹಿತಿ ನೀಡಿರೋದಕ್ಕೆ.
ಧನ್ಯವಾದಗಳು.
ಇನ್ನೋರ್ವ ಶಿಕ್ಷಕಿಯಾದ ಶ್ರೀಮತಿ ತ್ರಿವೇಣಿ ಟೀಚರ್ ಅವ್ರು ನಮ್ ಜೊತೆ ಇದಾರೆ. ಈಗ ಅವ್ರಿಗೆ ಈ ಸಮೀಕ್ಷೆ ಬಗ್ಗೆ ಡ್ಯೂಟಿ ಹೆಂಗ್ ನಡೆದದ, ಆಮೇಲೆ ಸರ್ಕಾರದ ಈ ಒಂದು ಆದೇಶ ಅವ್ರು ಯಾವ ತರ ತಗೊಂಡಾರ ಅಂತ ತಿಳ್ಕೊಳ್ಳೋಣ ಬರ್ರಿ. ಟೀಚರ್, ನಿಮ್ದು ಹೆಂಗದ ರೀ ಅನುಭವ ರೀ ಸಮೀಕ್ಷೆ ಬಗ್ಗೆ ರೀ?
ಸಮೀಕ್ಷೆ ಹೇಳ್ಬೇಕು ಅಂದ್ರೆ ಈಗ ಆಲ್ರೆಡಿ ನೀವು ಇವಾಗ ನಮ್ಮ HM ಅವರು ಡೀಟೇಲ್ಸ್ ಆಗಿ ತಮ್ಗೆ ಮಾಹಿತಿಯನ್ನ ಒದಗಿಸಿದ್ರು. ಸೊ ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ಬೇಕು ಅಂದ್ರೆ ನನಗೆ ಫಸ್ಟ್ ಟೈಮು ನಾನು ಈ ಡ್ಯೂಟಿಯನ್ನ ಮಾಡೋದ್ರಿಂದ ನನಗೆ ತುಂಬಾ ಕಾಂಪ್ಲಿಕೇಟೆಡ್ ಅನಿಸ್ತು. ಆ ಒಂದು ಏರಿಯಾದಲ್ಲಿ ಹೋದಾಗ ನನಗೆ ಯಾವ ಮನೆಯಲ್ಲಿ ಯಾವ ಏರಿಯಾಕ್ಕೆ ಹೋಗ್ಬೇಕು, ಯಾವ ಮನೆಗೆ ಹೋಗ್ಬೇಕು, ಯಾವ ರೀತಿ ಮಾಡ್ಬೇಕು ಅಂತ ನಾನು ತುಂಬಾ ಗಾಬರಿ ಆಗೈತೆ. ಇಲ್ಲಿ ಮುನ್ಸಿಪಾಲ್ಟಿ ಅವರ ಒಂದು ಸಹಕಾರ ಕೂಡ ನನಗೆ ಕೊಟ್ಟರು. ಹಲವಾರು ಒಂದು ಸಮಸ್ಯೆಗಳನ್ನ ನಾನು ಫೀಲ್ಡಲ್ಲಿ ಅನುಭವಿಸಿದೆ. ಬೆಳಗ್ಗೆ ನಾನು 5 ಗಂಟೆಗೆ ನಾನು ಬಿಟ್ರೆ ಒಂದೊಂದು ಟೈಮ್ ನಾನು 9 ಗಂಟೆಗೆ ಮನೆ ರೀಚ್ ಆಗಿದ್ದೀನಿ. ಇದರಿಂದ ಮಾತ್ರ ನನಗೆ ಬಹಳಷ್ಟು ಕಷ್ಟ ಆಯ್ತು ಅಂತ ಹೇಳ್ಬೋದು. ಆದ್ರೆ ಈಗ ನಾನು ಮಾಡ್ತಾ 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 ನಾನು ಈಗ ಆಲ್ರೆಡಿ ನಾನು 90% ನಾನು ನನ್ನ ಸಮೀಕ್ಷೆಯನ್ನ ನಾನು ರೀಚ್ ಮಾಡಿದ್ದೀನಿ. ಸೊ ತುಂಬಾ ಎಂಜಾಯ್ ಮಾಡ್ಕೊಂಡೆ ಸಮೀಕ್ಷೆ ಕಾರ್ಯವನ್ನ ಮಾಡ್ತಾ ಇದ್ದೀನಿ ಅಂತ ಹೇಳ್ತೀನಿ.
Thank you. ನೋಡ್ರಿ, ನಾಡಿನ ಸಮಸ್ತ ಕರ್ನಾಟಕ ಜನರ ಹತ್ರ ನಾನು ತಿಳಿಸೋ ಒಂದು ವಿನಂತಿ ಏನಂತಂದ್ರ, ಗಣತಿದಾರರು ಆ ಶಿಕ್ಷಕರು ನಿಮ್ಮ ಮನೆ ಬಾಗಿಲಿಗೆ ಬಂದಾಗ ದಯವಿಟ್ಟು ನಿಮ್ಮ ನಿಮ್ಮ ಮಾಹಿತಿಯನ್ನು ನೀವು ಅವ್ರು ಬಂದಾರ ಅಂತಂದಾಗ ಅವ್ರು ಕೇಳಿದಂತ ಮಾಹಿತಿಗಳನ್ನಾಗಿರ್ಬೋದು ಅಥವಾ ಅವ್ರು ಕೇಳಿದಂತ ಡಾಕ್ಯುಮೆಂಟ್ಸ್ ಗಳನ್ನಾಗಿರ್ಬೋದು, ಒಂದು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಆಗಿರ್ಬೋದು, ಆಮೇಲೆ ರೇಷನ್ ಕಾರ್ಡ್ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಪ್ರತಿಯೊಬ್ಬರದ್ದು ನಿಮ್ ಫೋನ್ ನಂಬರ್ ಆಗಿರ್ಬೋದು, ಕರೆಕ್ಟ್ ಆಗಿರ್ತಕ್ಕಂಥ ಮಾಹಿತಿನ ಅವರ ಕರೆಗೆ ಹೋಗೊಟ್ಟು ನೀವು ನಿಮ್ಮ ಎಲ್ಲಾ ಕೆಲಸಗಳನ್ನ ಬದಿಗೊತ್ತಿ ಒಂದು 5 ನಿಮಿಷ ಅವ್ರ ಹತ್ರ ಕುಂತು ಅವ್ರಿಗೆ ಸ್ಪಂದನೆ ನೀಡಿ, ಆಮೇಲೆ ಯಾರೋ ಒಬ್ರು ಅತಿಥಿಗಳು ನಿಮ್ ಮನೆ ಬಾಗ್ಲಿಗೆ ಬಂದಾರ ಅಂತ ತಿಳ್ಕೊಂಡು ಅವ್ರಿಗೆ ಕುಡಿಯಕ್ ಒಂದ್ ಗ್ಲಾಸ್ ನೀರ್ ಕೊಟ್ಟು ಸಹಕರಿಸ್ರಿ ಎಲ್ಲರೂ. ಯಾಕಂದ್ರೆ ಎಲ್ಲಾ ಶಿಕ್ಷಕರು ತಮ್ಮ ಒಂದು ಕಾರ್ಯಕ್ಷೇತ್ರದ ವ್ಯಾಪ್ತಿಯಿಂದ ಅವ್ರ ಊರ್ ಬೇರೆ ಬೇರೆ ಕಡೆ ಇರ್ತಾವ್ರಿ, ಬೇರೆ ಬೇರೆ ತಾಲೂಕಾ ಪ್ಲೇಸ್ ಇಂದ ಬರ್ತಿರ್ತಾರ, ಕೆಲವೊಬ್ರು ಹಳ್ಳಿಲಿಂದ ಬರ್ತಾರ, ಕೆಲವೊಬ್ರು ಇಲ್ಲಿ ಮಹಿಳಾ ಶಿಕ್ಷಕಿಯರು ಇರುವುದರಿಂದ, ಆಮೇಲೆ ಏಜ್ ಆದವರು ಇರುವುದರಿಂದ ಕೆಲವೊಬ್ರಿಗೆ BP ಇರುತ್ತ, ಕೆಲವೊಬ್ರಿಗೆ ಶುಗರ್ ಇರುತ್ತ, ಕೆಲವೊಬ್ರು ಏನೋ ಒಂದು ತಮ್ಮ ವೈಯಕ್ತಿಕ ಒತ್ತಡದ ಕೆಲಸಗಳನ್ನ ಬಿಟ್ಟು ಬಂದಿರ್ತಾರೆ. ಹಂಗಾಗಿ ದಯಮಾಡಿ ಎಲ್ಲರೂ ಅವರ ಸ್ಪಂದನೆಗೆ ಹೋಗೊಟ್ಟು ಎಲ್ಲಾ ಮಾಹಿತಿಯನ್ನು ಕೊಟ್ಟು ಅವರಿಗೆ ಸಹಕರಿಸ್ರಿ ಅಂತ ಹೇಳಿ ನಾನು ಕೇಳಕ ಇಷ್ಟಪಡ್ತೀನಿ ನೋಡ್ರಿ.
Oh, thank you so much.